ಕುಮಾರಸ್ವಾಮಿ ಅವರ ಆರೋಪ ಸತ್ಯಕ್ಕೆ ದೂರವಾಗಿರ್ತಕ್ಕಂಥ.
ಮತ್ತು ಮೀಸಲಾತಿ ಮುಖಾಂತರ ಆರ್ಥಿಕವಾಗಿ ಹಿಂದುಳಿದವರು, ಸಾಮಾಜಿಕವಾಗಿ ಹಿಂದುಳಿದವರಿಗೆ ಸಮಾನವನ್ನ ಸಮಾನತೆಯನ್ನು ಕೊಡಬೇಕಂತ ಹೇಳೋದ್ರಿಂದ ಇವತ್ತು ಹಿಂದೆ ವಾಜಪೇಯಿ ಸರ್ಕಾರ ಇದ್ದಾಗ ಮತ್ತೆ ದೇವೇಗೌಡರು ಶೇರ್ಗಳನ್ನ ವಾಪಸ್ ತಂದ್ಕೊಡ್ತಕ್ಕಂಥದ್ದು,
ನಾನು ಕೂಡ ಇವತ್ತು ಅವರ ಹೇಳಿಕೆಯನ್ನು ಗಮನಿಸಿದ್ದೇನೆ. ಜಿ ನಮ್ಮ ಕಾಂಗ್ರೆಸ್ ಪಕ್ಷ ಬೆಂಬಲ ಕೊಟ್ಟು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದರು. ನಾವು ಯಾವತ್ತೂ ಕೂಡ ಜಿ ಅವ್ರಿಗೆ ಕೊಟ್ಟಂತ ಬೆಂಬಲವನ್ನ ಕಾಂಗ್ರೆಸ್ ಪಕ್ಷ ಹಿಂಪಡೆದಿಲ್ಲ. ಕಾಂಗ್ರೆಸ್ ಪಕ್ಷದ ಶಾಸಕರು ಮತ್ತು ಜೆ ಡಿ ಎಸ್ ಶಾಸಕರು ಬಿಜೆಪಿಯ ಆಪರೇಷನ್ ಕಮಲಗೆ ಕೆಲವರು ಸಿಗಾಕೊಂಡು ಟ್ರ್ಯಾಪ್ ಆಗಿ ನಮ್ಮ ಪಕ್ಷ ಬಿಟ್ಟಿದ್ದಾರೆ.
ಮತ್ತೆ ಇವತ್ತು ಕೂಡ ಎಲ್ಲ ಖಾಸಗೀಕರಣಗಳನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ಮಾಡ್ತಾ ಇದ್ದಾರೆ. ರೈಲ್ ಇರ್ಬೋದು, ಮತ್ತು ರೈಲ್ವೆನಲ್ಲಿ ರೈಲ್ವೆ ಇಲಾಖೆಯ ಅನೇಕ ರೂಟ್ಗಳನ್ನ ಮತ್ತೆ ಆ ರೈಲ್ ಇರ್ತಕ್ಕಂಥ ಭಾಗಗಳನ್ನ ಖಾಸಗೀಕರಣ ಮಾಡ್ತಕ್ಕಂಥ ಕೆಲಸಗಳನ್ನ ಇವತ್ತು ಕೂಡ ನಡೆಸ್ತಾ ಇದ್ದಾರೆ.
ಕಾಂಗ್ರೆಸ್ ಪಕ್ಷದ ಶಾಸಕರೇ ಹೋಗಿದ್ರೆ ನಮ್ಮ ಮೇಲೆ ಆರೋಪ ಮಾಡಲಿ, ಅಥವಾ ನಾವು ವಿತ್ಡ್ರಾ ಮಾಡಿದ್ರೆ ಆರೋಪ ಮಾಡಲಿ. ನಾವು ಸಹಾಯ ಮಾಡಿದವರು, ಅವ್ರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಹಾಯ ಮಾಡಿದಂಥವ್ರು ನಮ್ಮ ಮೇಲೆ ಅವ್ರ ಆರೋಪ ಹೊರಿಸ್ತಕ್ಕಂಥದ್ದು ಅವ್ರಿಗೆ ಶೋಭೆ ತರ್ತಕ್ಕಂಥ ಅಲ್ಲ.
K S R T C ರೂಟ್ಗಳನ್ನ ಖಾಸಗೀಕರಣ ಮಾಡ್ತಕ್ಕಂಥದ್ದು ರಾಜ್ಯದಲ್ಲಿ, ಕೇಂದ್ರದಲ್ಲಿ ಅನೇಕ
ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಜಾತ್ಯತೀತ ನಿಲುವುಗಳಿಗೆ ಬದ್ಧವಾಗಿರ್ತಕ್ಕಂಥದ್ದು. ಯಾವ ಕಾರಣದಿಂದ ನಾವು ಬೆಂಬಲ ಕೊಟ್ವಿ?
ಕಾರ್ಖಾನೆಗಳಿರ್ಬೋದು ಮತ್ತು ಬೇರೆ ಬೇರೆ ರೀತಿಯಾದ ಕೇಂದ್ರದ ಸರ್ಕಾರದಲ್ಲಿ ಇರ್ತಕ್ಕಂತಹ ಅನೇಕ ವಿಚಾರಗಳನ್ನ ಅಂದ್ರೆ ಆಡಳಿತ ಕೊಡ್ತಕ್ಕಂಥದ್ದು, ಅದರಿಂದ ಹೊರಪ ಹೊರಪಡಿಸಿ ನೀವು ಸರ್ಕಾರದಲ್ಲಿ ಇದ್ದಂತಹ ಮೀಸಲಾತಿ ಕೊಡ್ತಕ್ಕಂಥದ್ದು, ಖಾಸಗೀಕರಣ ಮಾಡಿಬಿಟ್ರೆ ಆ
ಬಿಜೆಪಿ ಒಂದು ಕೋಮುವಾದಿ ಪಕ್ಷ, ಅದು ಅಧಿಕಾರಕ್ಕೆ ಬರಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಜೆ ಡಿ ಎಸ್ಗೆ ನಾವು ಬೆಂಬಲ ಕೊಟ್ವಿ. ನಾವು ಬೆಂಬಲ ಹಿಂಪಡೆದಿಲ್ಲ. ನಾವು ಸುಮ್ಮನೆ ಸಿದ್ದರಾಮಯ್ಯನವ್ರ ಮೇಲೆ ಅನ್ಯ ಆರೋಪ ಮಾಡ್ತಕ್ಕಂಥದ್ದು ತಪ್ಪು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಅದೇ ರಾತ್ರೋರಾತ್ರಿ ಹಿಂಗ್ ಭೇಟಿ ಮಾಡ್ತಾರೆ, ಬಿಜೆಪಿ ನಾಯಕರನ್ನ ಭೇಟಿ ಮಾಡ್ಬೋದಾ?
ಮೀಸಲಾತಿನೇ ಕೊಡೋ ಹಾಗಿಲ್ಲ. ಹಾಗಾಗಿ ಏನು
ಸ್ವಲ್ಪ ದಿನದಲ್ಲಿ
ಸತ್ಯಕ್ಕೆ
ಸಾವಿರಾರು
ಸಿನಿಮಾ.
ದೂರವಾದಂಥ ಆರೋಪ, ಸತ್ಯಕ್ಕೆ ದೂರವಾದಂಥ ಆರೋಪ.
ವರ್ಷಗಳಿಂದ.